ಹಾಯ್, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ನಾಳೆ ದ್ವಿತೀಯ PUCಯ ಫೈನಲ್ ಎಕ್ಸಾಮ್ ಇದೆ. ಯಾವುದು? ಫಿಸಿಕ್ಸ್ ಮತ್ತು ಹಿಸ್ಟ್ರಿ, ಆಯಿತಾ? ಫಿಸಿಕ್ಸ್ಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಹೇಳಿದ್ದೇನೆ, ಏನು ಮಾದರಿ ಪ್ರಶ್ನೆ ಪತ್ರಿಕೆ 1, 2, 3 ಮತ್ತು ಪ್ರೀವಿಯಸ್ ಇಯರ್ 2024 ಒಂದು ನೋಡ್ಕೊಳ್ಳಿ ಅಂತ. ಮ್ಯಾಥಮೆಟಿಕ್ಸ್ ಕೂಡ ಅದೇ ರೀತಿ ನಿಮಗೆ ಕೆಲವೊಂದು ಕ್ವಶನ್ಸ್ಗಳು ರಿಪೀಟ್ ಆಗಿದೆ, ಎಲ್ಲ ವಿದ್ಯಾರ್ಥಿಗಳು ಓದ್ಕೊಳ್ಳಿ. ಇವಾಗ ಇತಿಹಾಸ, ಆಯಿತಾ? ನಾಳೆ ಎಕ್ಸಾಮ್ ಇತಿಹಾಸ ಇದೆ. ಇಲ್ಲಿ ನಾವು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಆಲ್ರೆಡಿ ನಿಮಗೆ 2 ಅಂಕದ ಪ್ರಶ್ನೆಯಲ್ಲಿ ಆಗಿರ್ಬೋದು ಮತ್ತು 1 ಅಂಕದ ಪ್ರಶ್ನೆಯಲ್ಲಿ ಮತ್ತು 5 ಮಾರ್ಕ್ಸ್ ಮತ್ತು 10 ಮಾರ್ಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಆಯಿತಾ? ಅದು ಕ್ರೊನಾಲಜಿಕಲ್ ಆರ್ಡರ್ ಆಗಿರ್ಬೋದು, ಅಂದರೆ ಕಾಲಾನುಕ್ರಮ ಪ್ರಶ್ನೆ ಆಗಿರ್ಬೋದು ಮತ್ತು ಅದೇ ರೀತಿ ಮ್ಯಾಪ್, ಆಯಿತಾ? 10 ಅಂಕದ ನಿಮಗೆ ಮ್ಯಾಪ್ ಇರುತ್ತೆ. 5 ಸ್ಥಳಗಳು ಕೊಟ್ಟಿರ್ತಾರೆ. ನೀವು ಗುರುತು ಮಾಡಿರುವ 5 ಸ್ಥಳಗಳ ಬಗ್ಗೆ ನೀವು ಬರೀಬೇಕಾಗಿರುತ್ತೆ, ಆಯಿತಾ? ನಿಮಗೆ ಇಲ್ಲಿ 5 ಮಾರ್ಕ್ಸ್ ಸಿಗುತ್ತೆ. ಇಲ್ಲಿ ಒಟ್ಟಾರೆ ನಿಮಗೆ 10 ಮಾರ್ಕ್ಸ್ ಸಿಗುತ್ತೆ ಮ್ಯಾಪ್ನಲ್ಲಿ, ಆಯಿತಾ? ಸೊ ಇವಾಗ ಇಲ್ಲಿ ನಾನು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತೂ 5 ಮಾರ್ಕ್ಸ್ನಲ್ಲಿ ಮತ್ತು 10 ಮಾರ್ಕ್ಸ್ನಲ್ಲಿ ಹೇಳಿದ್ದೇನೆ. ಇಲ್ಲಿ ಮತ್ತೊಮ್ಮೆ ನಾನು ನಿಮಗೆ ಶೋ ಮಾಡಿಸ್ತೀನಿ, ಆದರೆ don't worry. ಮತ್ತು 1 ಮಾರ್ಕ್ಸ್ ಮೇಲೆ ಮತ್ತು 2 ಮಾರ್ಕ್ಸ್ ಮೇಲೆ ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ ಮೇಲೆ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. 2 ಮಾರ್ಕ್ಸ್ ಮೇಲೆ ಸಪ್ರೇಟ್ ಆಗಿ ವಿಡಿಯೋ ಕೊಟ್ಟಿದ್ದೇನೆ, 1 ಮಾರ್ಕ್ಸ್ ಮೇಲೆ ಸಪ್ರೇಟ್ ಆಗಿ ವಿಡಿಯೋ ಕೊಟ್ಟಿದ್ದೇನೆ. ಎಲ್ಲ ವಿದ್ಯಾರ್ಥಿಗಳು ಹೋಗಿ ಈ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರುವಂತಹ ಅದರ ಮೇಲೆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು 2 ಮಾರ್ಕ್ಸ್ ಒಂದೇ ವಿಡಿಯೋ ನೋಡ್ಕೋಬಹುದು. ಇಲ್ಲಿ ನೋಡಿ, 2 ಅಂಕದ ಪ್ರಶ್ನೆ ಮೇಲೆ ಒಂದೇ ವಿಡಿಯೋ ನೋಡ್ಕೊಳ್ಳಿ. ಇಲ್ಲಿ ನಾನು 1 ಅಂಕದ ಪ್ರಶ್ನೆಗಳು ಮತ್ತು ಈ ಒಂದು ಕ್ರೊನಾಲಜಿಕಲ್ ಆರ್ಡರ್, ಆಯ್ತಾ? ಯಾವುದು ಕಾಲಾನುಕ್ರಮ ಪ್ರಶ್ನೆಗಳು ಮತ್ತು ಖಾಲಿ ಬಿಟ್ಟ ಸ್ಥಳ ಮತ್ತು MCQ question ಇಲ್ಲಿ ನಾವು ಡಿಸ್ಕಷನ್ ಮಾಡೋಣ, ಆಯ್ತಾ? ಈ 1 ಅಂಕದ ಪ್ರಶ್ನೆಗಳು ಏನೂ ಓದಕ್ಕೆ ಹೋಗಬೇಡ್ರಿ. ನಾನು ಕೆಳಗಡೆ ಒನ್ಲಿ ನಿಮಗೆ 2 ಮಾರ್ಕ್ಸ್ ಲಿಂಕ್ ಕೊಟ್ಟಿರ್ತೀನಿ, ಆ ಒಂದು 2 ಮಾರ್ಕ್ಸ್ ಒಂದೇ ವಿಡಿಯೋ ನೋಡ್ಕೊಳ್ಳಿ. ಇಲ್ಲಿ ನಾನು 5 ಮಾರ್ಕ್ಸ್ ಮತ್ತು 10 ಮಾರ್ಕ್ಸ್ ಮತ್ತು 1 ಅಂಕದ ಪ್ರಶ್ನೆಗಳು ಇಲ್ಲಿ ನಾನು ನಿಮಗೆ ಮತ್ತೊಮ್ಮೆ ಎಕ್ಸ್ಪ್ಲೇಷನ್ ಮಾಡ್ತಾ ಇದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿ. ನಾನು 2 ಅಂಕದ ಪ್ರಶ್ನೆ ಮೇಲೆ ಏನು ಆಲ್ರೆಡಿ ವಿಡಿಯೋ ಮಾಡಿದ್ದೇನಲ್ಲ, ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಲಿಂಕ್ ಕೊಟ್ಟಿರ್ತೇನೆ, ಆ ಒಂದು ವಿಡಿಯೋ ನೀವು ನೋಡಲೇಬೇಕಾಗಿರುತ್ತೆ. ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ, ಆಯ್ತಾ? ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ವಿಡಿಯೋ ಆಗಿರುತ್ತೆ, ಆಯ್ತಾ? ಸೊ ಎಲ್ಲ ವಿದ್ಯಾರ್ಥಿ ಹೋಗಿ ನೋಡ್ಕೊಳ್ಳಿ, ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಇರುತ್ತೆ. ಇಲ್ಲಿ ನಾವು 5 ಮಾರ್ಕ್ಸ್ ಮತ್ತು 10 marks MCQ questions, fill in the blanks, match the following question, one word question ಮತ್ತು ಕ್ರೊನಾಲಜಿಕಲ್ ಆರ್ಡರ್ ನೋಡೋಣ, ಆಯ್ತಾ? ಸೊ ನಿಮಗೆ ಡೆಫಿನೆಟ್ಲಿ ನಾಳೆ ವಾರ್ಷಿಕ ಪರೀಕ್ಷೆಯಲ್ಲಿ, ಆಯ್ತಾ, 5 ಅಂಕದ ಪ್ರಶ್ನೆಯಲ್ಲಿ ಈಸಿಯಾಗಿ ಬರುತ್ತೆ. ಬಟ್ ಕೆಲವೊಂದು ವಿದ್ಯಾರ್ಥಿಗಳಿಗೆ ಆನ್ಸರ್ ಮಾಡಕ್ಕೆ ಬರಲ್ಲ, ಕೆಲವೊಂದು ಡಿಫಿಕಲ್ಟ್ ನೀವು ಫೇಸ್ ಮಾಡಬಹುದು. 5 ಅಂಕದ ಪ್ರಶ್ನೆಯಲ್ಲಿ ನೀವು, ಆಯ್ತಾ, 4 ಕೊಟ್ಟಿರ್ತಾರೆ, ನೀವು 2 ಬರೀಬೇಕು. 10 ಅಂಕದ ಪ್ರಶ್ನೆಯಲ್ಲಿ ನಿಮಗೆ 4 ಕೊಟ್ಟಿರ್ತಾರೆ, ನೀವು 2 ಬರೀಬೇಕು, ಆಯ್ತಾ? ಇಲ್ಲಿ 10 ಮಾರ್ಕ್ಸ್ ನಿಮಗೆ, ಇಲ್ಲಿ 20 ಮಾರ್ಕ್ಸ್, ಆಯ್ತಾ? ಎಷ್ಟು? 30 ಮಾರ್ಕ್ಸ್ ಆಯ್ತು, ಆಯ್ತಾ? 30 ಪ್ಲಸ್ ಇಲ್ಲಿ 2 ಅಂಕದ ಪ್ರಶ್ನೆಯಲ್ಲಿ ನಿಮಗೆ 16 ಮಾರ್ಕ್ಸ್ ಬರುತ್ತೆ, ಆಯ್ತಾ? ಆಯ್ತಾ, 46 ಮಾರ್ಕ್ಸ್, 46 ಮಾರ್ಕ್ಸ್ ಪ್ಲಸ್ ಒಂದು 20, 46 ಮಾರ್ಕ್ಸ್ ಪ್ಲಸ್ ಒಂದು ಕ್ರೊನಾಲಜಿಕಲ್ ಆರ್ಡರ್, ಆಯ್ತಾ? 4 ಅಂಕದ ಒಂದು ಪ್ರಶ್ನೆ ಕಾಲಾನುಕ್ರಮ ಎಷ್ಟಾಯ್ತು? 50, ಆಯ್ತಾ? 50 ಪ್ಲಸ್ ಒಂದು 20 ಎಷ್ಟು? 50, 60, 70, ಆಯ್ತಾ? 70 ಮಾರ್ಕ್ಸ್ ಬಂತು 1 ಅಂಕದ ಪ್ರಶ್ನೆ ಎಲ್ಲ ಕೂಡಿಸಿ. ಮತ್ತು ಅದೇ ರೀತಿ ಮ್ಯಾಪ್ ಒಂದು ನಿಮಗೆ 10 ಅಂಕದ ಒಂದು ಪ್ರಶ್ನೆ ಮ್ಯಾಪ್ ಇರುತ್ತೆ, ಆಯ್ತಾ? ಈಗ ನೋಡಿ, 70 ಪ್ಲಸ್ ಒಂದು 10 ಎಷ್ಟಾಯ್ತು? 80 ಮಾರ್ಕ್ಸ್ಗೆ ನಿಮಗೆ ಫೈನಲ್ ಎಕ್ಸಾಮ್ ನಡೆಸಲಾಗುವುದು ನಾಳೆ. ಸೊ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಬರೀರಿ. ಸ್ವಲ್ಪ ಏನು ಸ್ಟೋರಿ, ಇವಾಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪ್ರಶ್ನೆ ಕೇಳಿದಾರ ಅಂತ ಅನ್ಕೊಳ್ಳಿ, ಆಯ್ತಾ? ಸರ್ ಎಂ ವಿಶ್ವೇಶ್ವರ ಆಗಿರ್ಬೋದು, ಮೊಹಮ್ಮದ್ ಬಿನ್ ತುಗ್ಲಕ್ ಆಗಿರ್ಬೋದು, ಮತ್ತು ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಕೊಡುಗೆಗಳಾಗಿರ್ಬೋದು, ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣಗಳು ಮತ್ತು ಪರಿಣಾಮಗಳಾಗಿರ್ಬೋದು, ಆಯ್ತಾ? ಗುಪ್ತರ ಕಾಲವನ್ನು ಇತಿಹಾಸದಲ್ಲಿ ಸುವರ್ಣಯುಗ ಪ್ರಶ್ನೆ. ಸೊ ಹಿಂಗೆ ಪ್ರಶ್ನೆಗಳು ಏನಿರುತ್ತಲ್ಲ, ಸ್ಟೋರಿ ನೆನಪಿನಲ್ಲಿ ಇಟ್ಕೊಳ್ಳಿ, ನಿಮಗೆ ಓನ್ ಆಗಿ ಆನ್ಸರ್ ಮಾಡೋಕ್ಕೆ ಬರುತ್ತೆ. ಆದರೆ ಓನ್ ಆಗಿ ಆನ್ಸರ್ ಮಾಡಿ, ಬಟ್ ಕರೆಕ್ಟ್ ಆಗಿ ಆನ್ಸರ್ ಮಾಡಿ. ಚೋಳರ ಗ್ರಾಮಾಡಳಿತವನ್ನು ವಿವರಿಸಿ, ಆಯ್ತಾ? Describe the administration of the Cholas ಮತ್ತು ಅದೇ ರೀತಿ ಇಂಡಸ್ ಸಿವಿಲೈಸೇಷನ್ದು ಟೌನ್ ಪ್ಲಾನಿಂಗ್, ಅಂದರೆ ಸಿಂಧು ನಾಗರಿಕತೆಯ ನಗರ ಯೋಜನೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಹಿಂಗೆ ಪ್ರಶ್ನೆ ನಿಮಗೆ ಇಲ್ಲಿ ನಾವು ಡಿಸ್ಕಷನ್ ಮಾಡೋಣ, don't worry, ಆಯಿತಾ? 5 ಮಾರ್ಕ್ಸ್ನಲ್ಲಿ ಮತ್ತು 10 ಮಾರ್ಕ್ಸ್ನಲ್ಲಿ ಯಾವ ಕ್ವಶನ್ಸ್ ನಮಗೆ ಇಂಪಾರ್ಟೆಂಟ್, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪೂರ್ತಿ ಕನ್ನಡ ನೋಡಿ. ಇದುವರೆಗೆ ನಮ್ಮ Education Kannada YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ನಿಮಗೆ ತಪ್ಪದೆ ಬರುತ್ತೆ. ಸ್ನೇಹಿತರೆ, ಇಲ್ಲಿ 5 ಅಂಕದ ಕ್ವಶನ್ಸ್ಗಳು ನಾನು ಆಲ್ರೆಡಿ ನಿಮಗೆ ಟೆಲಿಗ್ರಾಮ್ನಲ್ಲಿ ಆಗಿರ್ಬೋದು, ನಾನು ನಿಮಗೆ ಸೆಂಡ್ ಮಾಡಿದ್ದೆ. ಸೊ ಈ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಚೋಳರ ಗ್ರಾಮಾಡಳಿತವನ್ನು ವಿವರಿಸಿ, question number 28 is very very important. Question number 29, Basaveshwara ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳನ್ನು ಚರ್ಚಿಸಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಕರ್ನಾಟಕದ ಪಾತ್ರ, ಇದು ನಿಮಗೆ 5 ಅಂಕದ ಪ್ರಶ್ನೆಯಲ್ಲಿ ಈ 3 ಕ್ವಶನ್ಸ್. ವೇಟ್ ಮಾಡಿ, ಇನ್ನೂ ನಿಮಗೆ ಕೊಡ್ತೀನಿ ನಾನು 5 ಮಾರ್ಕ್ಸ್ನಲ್ಲಿ. 10 ಮಾರ್ಕ್ಸ್ನಲ್ಲಿ ಈ ಕ್ವಶನ್ಸ್ಗಳು ಓದಲಿಲ್ಲ ಅಂದರೆ ಹೆಂಗೆ ನೀವು, ಆಯಿತಾ? ಇದರೊಳಗಿಂದು ಯಾವುದಾದ್ರೂ ಎರಡು ಬಂದೇ ಬರುತ್ತೆ ಫೈನಲ್ ಎಕ್ಸಾಮ್ನಲ್ಲಿ ನಾಳೆ ನಿಮಗೆ, ಆಯಿತಾ? ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ಚಿತ್ರಿಸಿ, ಮೊಹಮ್ಮದ್ ಬಿನ್ ತುಘಲಕನ ಆಡಳಿತ ಪ್ರಯೋಗಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ, ವಿಜಯನಗರ ಕಾಲದ ಧರ್ಮ, ಸಾಹಿತ್ಯ ಹಾಗೂ ಕಲೆ ಮತ್ತು ವಾಸ್ತುಶಿಲ್ಪವನ್ನು ವಿವರಿಸಿ, ಸರ್ ಎಂ ವಿಶ್ವೇಶ್ವರನ್ನು ಆಧುನಿಕ ಮೈಸೂರಿನ ನಿವಾರ್ತೆ ಎಂದು ಏಕೆ ಕರೆಯಲಾಗಿದೆ? ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ಆಯಿತಾ? ಇಲ್ಲಿ ಕಾಲಾನುಕ್ರಮ ಆಗಿರ್ಬೋದು ಮತ್ತು ಮ್ಯಾಚ್ the following questions ನೋಡೋಣ, ವೇಟ್ ಮಾಡಿ. ನಾನು ನಿಮಗೆ ಆಲ್ರೆಡಿ ಹೇಳಿದ್ದೇನೆ ಮ್ಯಾಪ್ನಲ್ಲಿ Dandi very very important, Jallianwala Bagh, Pondicherry, Harappa, Pataliputra, Badami, Agra already ಹೇಳಿದೆ ನಾನು. ಆ ಒಂದು ವಿಡಿಯೋ ನೋಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ 2 ಮಾರ್ಕ್ಸ್ ಮತ್ತು ಮ್ಯಾಪ್ ಮೇಲೆ ವಿಡಿಯೋ ಮಾಡಿರ್ತೀನಿ ನಾನು. ಆ ಸಪ್ರೇಟಾಗಿ ಆ ಎರಡು ವಿಡಿಯೋ ನೋಡ್ಕೊಂಡ್ಬಿಡ್ರಿ, ಕಂಪ್ಲೀಟ್ ಆಗಿಬಿಡುತ್ತೆ ನಿಮ್ಮದು, ಕಂಪ್ಲೀಟ್ ಆಗಿಬಿಡುತ್ತೆ ಸ್ಟಡಿ. ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು ಮತ್ತು ಪರಿಣಾಮಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇಮ್ಮಡಿ ಪುಲಕೇಶಿಯ ಸಾಧನೆಗಳನ್ನು ವಿವರಿಸಿ, ಆಯಿತಾ? ಇವಾಗ ಇಂಗ್ಲೀಷ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ನೋಡಿ, ಇಂಗ್ಲೀಷ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ, ಆಯಿತಾ? Describe the village administration of the Cholas, very very important. Discuss the social religious reforms of Basaveshwaraiah, very very important. Explain the role of Karnataka in the Indian national movement, very very important, ಆಯಿತಾ? ವೇಟ್ ಮಾಡಿ. ಅದೇ ರೀತಿ ಇಲ್ಲಿ ನೋಡಿ, sketch the life and teachings of Buddhas, very very important. Critical examine the administrative experimental of Muhammad bin Tughlaq, very very important. ನೋಡಿ, religion, literature, art and architecture of the Vijayanagara period, very very important ಆಗಿರುತ್ತೆ. Sir M Visvesvaraya is a called maker modern of Mysore, very very important ಆಗಿರುತ್ತೆ, ಆಯಿತಾ? ಈ 4 ಪ್ರಶ್ನೆ ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಈ ಒಂದು ಪ್ರಶ್ನೆ ಕೂಡ ನಿಮಗೆ ಅತಿ ಹೆಚ್ಚು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. Describe the achievements of Immadi Pulakeshi ಮತ್ತು explain the causes and results of the first war of Indian independence, ಆಯಿತಾ? ಇಲ್ಲಿ ಮತ್ತು ನಿಮಗೆ why is the called Gupta's golden age in Indian history, ಆ ಒಂದು ಪ್ರಶ್ನೆ, ಆಯಿತಾ? ಗುಪ್ತರ ಕಾಲವನ್ನು ಸುವರ್ಣಯುಗ ಎಂದು ಏಕೆ ಕರೆಯಲಾಗಿದೆ? 10 ಅಂಕದ ಪ್ರಶ್ನೆಯಲ್ಲಿ ಸಾಕು, ಇಷ್ಟೇ ಕ್ವಶನ್ ನೋಡ್ಕೊಳ್ಳಿ. ಆಲ್ರೆಡಿ ಎಲ್ಲ ಓದಿದ್ದೀರಾ ನೀವು, ಬಹಳ ಸ್ಟಡಿ ಮಾಡುವ ಅವಶ್ಯಕತೆ ಇಲ್ಲ, ಇಷ್ಟೇ ಮೇನ್ ಕ್ವಶನ್ಸ್, ಆಯಿತಾ? 5 ಅಂಕದ ಪ್ರಶ್ನೆಗಳಲ್ಲೇ ನಾವು ನೋಡೋಣ ಬನ್ನಿ. ಆಮೇಲೆ ನೋಡೋಣ ಕ್ರೊನಾಲಜಿಕಲ್ ಆರ್ಡರ್ ನೋಡೋಣ, MCQ question ನೋಡೋಣ, ಫಿಲ್ ಇನ್ the blanks ನೋಡೋಣ. ಇಲ್ಲಿ ವೇಟ್ ಮಾಡಿ, ಆಯಿತಾ? 2 ಅಂಕದ ಪ್ರಶ್ನೆ ಮೇಲೆ ಮತ್ತು ಮ್ಯಾಪ್ ಮೇಲೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ ವಿಡಿಯೋ. ಬನ್ನಿ ನೋಡೋಣ. ಇಲ್ಲಿ ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ವೇಟ್ ಮಾಡಿ. ಇಲ್ಲಿ ನೋಡಿ, ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತೇನೆ, ಇಂಗ್ಲೀಷ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳು ನೋಟ್ ಡೌನ್ ಮಾಡ್ಕೊಳ್ಳಿ. ಸಿಂಧು ನಾಗರಿಕತೆಯ ನಗರ ಯೋಜನೆಯನ್ನು ವಿವರಿಸಿ, ಆಯಿತಾ? ಇಂಡಸ್ ಸಿವಿಲೈಸೇಷನ್ದು ನಿಮಗೆ ಟೌನ್ ಪ್ಲಾನಿಂಗ್ ಕೇಳ್ತಾರೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಈ ಒಂದು ಪ್ರಶ್ನೆ. ಅದೇ ರೀತಿ ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದ ಅಂಶಗಳು, ಆಯಿತಾ? ನ್ಯೂ ರಿಲಿಜಿಯಸ್ ಅಂತ ಒಂದು ಪ್ರಶ್ನೆ ಇದೆ ನೋಡಿ, ಆ ಒಂದು ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ನಿಮಗೆ ನಾನು ಇಲ್ಲಿ ಯಾವುದು ಚೋಳರ ಹೇಳಿದ್ದೇನೆ ಆಲ್ರೆಡಿ. ಗಾಂಧಾರ ಕಲಾಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ, ಆಯಿತಾ? Features of Gandhara school very very important, ಆಯಿತಾ? ಅದೇ ರೀತಿ ಅಲ್ಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳನ್ನು ಚರ್ಚಿಸಿ, very very important. Alauddin Khilji reforms ಅಂತ. ಅದೇ ರೀತಿ ಹೊಯ್ಸಳ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳು, ಆಯಿತಾ? ಹೊಯ್ಸಳಾಸ್ ಫ್ಯೂಚರ್ಸ್ ಅಂತ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಹೊಯ್ಸಳ ಸ್ಟೈಲ್ ಫ್ಯೂಚರ್ಸ್, ಆಯಿತಾ? ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ರಾಮಾನುಜಾಚಾರ್ಯರ ಜೀವನ ಮತ್ತು ಬೋಧನೆ ಅಂದರೆ life and teachings of Ramanujacharya, ಇದು ಆಪ್ಷನ್ ಇಟ್ಕೊಳ್ಳಿ, ಬಹಳ ನಿಮಗೆ ಕೇಳಂಗಿಲ್ಲ. Only Basaveshwaraiah, Shankaracharya very very important ಆಗಿರುತ್ತೆ. ಪ್ಲಾಸಿ ಕದನದ ಕಾರಣಗಳು ಮತ್ತು ಪರಿಣಾಮಗಳು ಯಾವ್ಯಾವು, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ನಿಮಗೆ. Trace the Plassey effects and result ಅಂತ ನಿಮಗೆ ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ನಿಮಗೆ ಇನ್ನೊಂದು ಪ್ರಶ್ನೆ, ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಹೇಳಿದ್ದೇನೆ ಆಲ್ರೆಡಿ, ಈ ಒಂದು ಪ್ರಶ್ನೆ ಆಲ್ರೆಡಿ ಹೇಳಿದ್ದೇನೆ. ಕರ್ನಾಟಕದ ಏಕೀಕರಣ ಚಳುವಳಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ, Karnataka unification very very important ಆಗಿರುತ್ತೆ. ನಿಮಗೆ 10 ಅಂಕದ ಪ್ರಶ್ನೆಯಲ್ಲಿ ಆಲ್ರೆಡಿ ಹೇಳಿದ್ದೇನೆ ನಾನು, ಎಲ್ಲ ವಿದ್ಯಾರ್ಥಿಗಳು ನೋಟ್ ಡೌನ್ ಮಾಡ್ಕೊಂಡಿದ್ದಾರೆ. ಅಶೋಕನ ಜೀವನ ಹಾಗೂ ಸಾಧನೆಗಳನ್ನು ನಿಮಗೆ ಕೇಳಂಗಿಲ್ಲ ಅಂತ ಅನ್ಕೊಂಡಿನಿ, ಯಾಕಂದರೆ ಈ ಬಾರಿ ಬುದ್ಧನ ಜೀವನ ಪ್ರಶ್ನೆ, ಆಯಿತಾ, ಗುಪ್ತರ ಕಾಲ ಪ್ರಶ್ನೆ, ಅದೇ ರೀತಿ ಮೊಹಮ್ಮದ್ ಬಿನ್ ತುಗ್ಲಕ್, ಸರ್ ಎಂ ವಿಶ್ವೇಶ್ವರಯ್ಯ, ಇಮ್ಮಡಿ ಪುಲಿಕೇಶಿ, ಆಯಿತಾ, ಮತ್ತು ಅದೇ ರೀತಿ ಪ್ರಥಮ ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣಗಳು ಮತ್ತು ಪರಿಣಾಮಗಳು ಪ್ರಶ್ನೆ. ಸೊ ಇವೇ ನಮಗೆ ಮೇನ್ ಕ್ವಶನ್ಸ್ಗಳಾಗಿರುತ್ತೆ, ಆಯಿತಾ? ಈ 5 ಮಾರ್ಕ್ಸ್ನಲ್ಲಿ ಇಷ್ಟೇ ನೋಡ್ಕೊಳ್ಳಿ, ನಾನು ಏನು ಹೇಳಿದ್ದೀನಲ್ಲ ಇದಷ್ಟೇ ಓದ್ಕೊಳ್ಳಿ 5 ಮಾರ್ಕ್ಸ್ನಲ್ಲಿ ಮತ್ತು 10 ಮಾರ್ಕ್ಸ್ನಲ್ಲಿ. ಸರ್ ನನಗೆ ಬಹಳ ಟೆನ್ಷನ್ ಆಗ್ತಾ ಇದೆ ಸರ್, 5 ಮಾರ್ಕ್ಸ್ನಲ್ಲಿ ಮತ್ತು 10 ಮಾರ್ಕ್ಸ್ನಲ್ಲಿ ಬರುತ್ತೋ ಇಲ್ವೋ ಅಂತ. 10 ಮಾರ್ಕ್ಸ್ನಲ್ಲಿ ಡೆಫಿನೆಟ್ಲಿ ಕ್ವಶನ್ಗಳು ಬರುತ್ತೆ, ಏನೂ ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಿಮಗೆ 4 ಕೊಡ್ತಾರೆ, ನೀವು 2 ಬರೀದೇ ಬರೀತೀರಾ. ನಾನು ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಯಾವುದಾದ್ರೂ ನಿಮಗೆ 4 ಬಂದೇ ಬರುತ್ತೆ, ಆಯಿತಾ? ಡೆಫಿನೆಟ್ಲಿ ಬರೀತೀರಾ ನೀವು, ಆಯಿತಾ? 5 ಅಂಕದ ಪ್ರಶ್ನೆಯಲ್ಲಿ ನಿಮಗೆ 4 ಕೊಟ್ಟಿರ್ತಾರೆ, ನೀವು ಕೂಡ ಅಲ್ಲಿ 2 ಬರಿಬೇಕಾಗಿರುತ್ತೆ. ಡೆಫಿನೆಟ್ಲಿ ಬರೀತೀರಾ ಸ್ನೇಹಿತರೆ, 2 ಆದರೂ ಬಂದೇ ಬರುತ್ತೆ, don't worry. So ಮಧ್ಯಕಾಲೀನ ಯುಗದಲ್ಲಿ ಒಂದು ಪ್ರಶ್ನೆ ಇರುತ್ತೆ, ಪ್ರಾಚೀನ ಕಾಲದಲ್ಲಿ ಒಂದು 5 ಅಂಕದ ಒಂದು ಪ್ರಶ್ನೆ, ಅದೇ ರೀತಿ ಆಧುನಿಕ ಯುಗದಲ್ಲಿ ಒಂದು ಪ್ರಶ್ನೆ ಮತ್ತು ಸೋಷಿಯಲ್ ರಿಲಿಜಿಯಸ್ ಅಂದರೆ ಸಾಮಾಜಿಕ ಧಾರ್ಮಿಕ ಪ್ರಶ್ನೆ ಇದೆಯಲ್ಲ, ಆ ಒಂದು ಅದೇ ಶಂಕರಾಚಾರ್ಯ ಬಸವೇಶ್ವರ ಅಲ್ಲಿ ಪ್ರಶ್ನೆ ಇಂಪಾರ್ಟೆಂಟ್ ನಮಗೆ. 4 ಪ್ರಶ್ನೆ ಕೇಳ್ತಾರೆ, 4ರಲ್ಲಿ ನೀವು 2 ಬರೀತೀರಾ ಆರಾಮಾಗಿ, don't worry. ಬನ್ನಿ ಇವಾಗ ಕಾಲಾನುಕ್ರಮ ಮತ್ತು MCQ question, fill in the blanks ಮತ್ತು ಮ್ಯಾಚ್ the following question ನೋಡೋಣ ಬನ್ನಿ. ಒನ್ ವರ್ಡ್ ಕ್ವಶನ್ಸ್ಗಳು ಆಲ್ರೆಡಿ ನಾನು 2 ಮಾರ್ಕ್ಸ್ ಮತ್ತು ಮ್ಯಾಪ್ ಮೇಲೆ ವಿಡಿಯೋ ಮಾಡಿದ್ದೇನೆ, ಕೆಳಗಡೆ ಕಮೆಂಟ್ ಬಾಕ್ಸ್ ಮೇಲೆ ಲಿಂಕ್ ಕೊಟ್ಟಿರ್ತೀನಿ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಇಲ್ಲಿ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ಆನ್ಸರ್ ಆಗಿರುತ್ತೆ. ವೇಟ್ ಮಾಡಿ, MCQ question ನಾವು ಎಲ್ಲ ನೋಡೋಣ ಮತ್ತು fill in the blanks, match the following question, chronological order, ಆಯಿತಾ, ಮತ್ತು ಹೊಂದಿಸಿ ಬರೆಯ ಎಲ್ಲ ನೋಡೋಣ. ವೇಟ್ ಮಾಡಿ. ನಾಣ್ಯಶಾಸ್ತ್ರ ಎಂದರೇನು? ಇದಕ್ಕೆ ಆನ್ಸರ್ ಆಗಿರುತ್ತೆ. ಇದಕ್ಕೆ ಆನ್ಸರ್ ಆಪ್ಷನ್ ಇಲ್ಲಿ ನಿಮಗೆ ಬಿ ಆನ್ಸರ್ ಆಗಿರುತ್ತೆ, ನಾಣ್ಯಗಳ ಅಧ್ಯಯನ ಮಾಡುವುದು. ಅದೇ ರೀತಿ ಆರ್ಯರ ಪ್ರಮುಖ ಕಸುಬು ಏನಾಗಿತ್ತು? ಇದಕ್ಕೆ ಆನ್ಸರ್ ಆಗಿರುತ್ತೆ ಆಪ್ಷನ್ ಅ ಕೃಷಿ. ಅದೇ ರೀತಿ ಮರಾಠ ರಾಜ್ಯದ ಸ್ಥಾಪಕ ಯಾರು ಅಂದ ತಕ್ಷಣ ಶಿವಾಜಿ. ಅದೇ ರೀತಿ ಇವುಗಳಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸಿ ಅಂತ ಇಲ್ಲಿ ನಿಮಗೆ ಪ್ರಶ್ನೆ ಕೇಳಿದರೆ ಇದಕ್ಕೆ ಆನ್ಸರ್ ಆಗಿರುತ್ತೆ ಶಂಕರಾಚಾರ್ಯ ಅದೇವತ್ವ ಸಿದ್ಧಾಂತ. ಬಸವೇಶ್ವರ ಏನಾಗುತ್ತೆ? ಶಕ್ತಿ ವಿಶಿಷ್ಟ ದೇವತೆ ಸಿದ್ಧಾಂತ ಆಗುತ್ತೆ. ಬಟ್ ಇಲ್ಲಿ ಅವರು ಕೊಟ್ಟಿಲ್ಲ ಆಪ್ಷನ್, ಆಯಿತಾ? ಹೊಂದಾಣಿಕೆ ಆಗುವ ಆಪ್ಷನ್ ಯಾವುದಂದ್ರೆ ಇವಾಗ ಶಂಕರಾಚಾರ್ಯ, ಆಯಿತಾ? ಅದೇವತ್ವ ಸಿದ್ಧಾಂತ. ಅದೇ ರೀತಿ ಪ್ಲಾಸಿ ಕದನ ನಡೆದ ವರ್ಷ, ಇದಕ್ಕೆ ಆನ್ಸರ್ ಆಗಿರುತ್ತೆ 1757, ಆಪ್ಷನ್ ಎ. ಇಲ್ಲಿ ಖಾಲಿ ಬಿಟ್ಟ ಸ್ಥಳ ನೋಡಿ. ಪ್ರಥಮ ವೇದ, ಇದಕ್ಕೆ ಆನ್ಸರ್ ಆಗಿರುತ್ತೆ ಋಗ್ವೇದ. ಅದೇ ರೀತಿ ಕುಶಾನರ ಪ್ರಸಿದ್ಧ ದೊರೆ, ಇದಕ್ಕೆ ಆನ್ಸರ್ ಆಗಿರುತ್ತೆ ಕನಿಷ್ಕ. ಅದೇ ರೀತಿ ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ, ಇದಕ್ಕೆ ಆನ್ಸರ್ ಆಗಿರುತ್ತೆ ಇಲ್ಲಿ ನೋಡಿ ಉಸ್ತಾದ್ ಈಸಾ. ಅದೇ ರೀತಿ ನೆಕ್ಸ್ಟ್ ಕ್ವಶನ್, ಡ್ಯಾಶ್ ಆರ್ಯ ಸಮಾಜದ ಸ್ಥಾಪಕರು, ಇದಕ್ಕೆ ಆನ್ಸರ್ ಆಗಿರುತ್ತೆ ದಯಾನಂದ ಸರಸ್ವತಿ. ಅದೇ ರೀತಿ ಕರ್ನಾಟಕ ಕೇಸರಿ ಎಂದು ಪ್ರಸಿದ್ಧರಾದವರು ಯಾರು? ಇದಕ್ಕೆ ಆನ್ಸರ್ ಆಗಿರುತ್ತೆ ಗಂಗಾಧರ ರಾವ್ ದೇಶಪಾಂಡೆ. ಅದೇ ರೀತಿ ನೆಕ್ಸ್ಟ್ ಕ್ವಶನ್, ಜೈನ ಧರ್ಮ ಋಷಭನಾಥ. ಸಮುದ್ರಗುಪ್ತ, ಇದಕ್ಕೆ ಆನ್ಸರ್ ಆಗಿರುತ್ತೆ ಕವಿರಾಜ. ನಾನಾ ಸಾಹೇಬ್, ಇದಕ್ಕೆ ಆನ್ಸರ್ ಆಗಿರುತ್ತೆ ಕಾನ್ಪುರ್ ದಂಗೆ. ಎರಡನೇ ಇಬ್ರಾಹಿಂ ಆದಿಲ್ ಶಾ, ಇದಕ್ಕೆ ಆನ್ಸರ್ ಆಗಿರುತ್ತೆ ಕಿತಾಬ್ ಇ ನವರಸ. ಅದೇ ರೀತಿ ರಾಮಕೃಷ್ಣ ಮಿಷನ್, ಇದಕ್ಕೆ ಆನ್ಸರ್ ಆಗಿರುತ್ತೆ ಸ್ವಾಮಿ ವಿವೇಕಾನಂದ್. ಅದೇ ರೀತಿ ಇವಾಗ ಹೊಂದಿಸಿ ಬರೀರಿ ಆಯಿತು. ಇವಾಗ ನೋಡಿ, ಮೊಹೆಂಜೊದಾರೋ ಪದದ ಅರ್ಥವೇನು? ಇದಕ್ಕೆ ಆನ್ಸರ್ ಆಗಿರುತ್ತೆ ಮಡಿದವರ ದಿಬ್ಬ. ಇಂಡಿಕಾವನ್ನು ಬರೆದವರು ಯಾರು? ಮೆಗಸ್ತಾನಿಸ್. ಬೀದರ್ನಲ್ಲಿ ಇರುವ ಮದರ್ಸಾ ಯಾರು ನಿರ್ಮಿಸಿದರು? ಮೊಹಮ್ಮದ್ ಗವಾನ್ ಬೀದರ್ನಲ್ಲಿ, ಆಯಿತಾ? ಮೈಸೂರಿನ ಹುಲಿ ಎಂದು ಯಾರನ್ನು ಕರೆಯಲಾಗಿದೆ? ಟಿಪ್ಪು ಸುಲ್ತಾನ್. ಅದೇ ರೀತಿ KPCC ಎಂದರೇನು? ಅಂದರೆ ಇವಾಗ KPCC ವಿಸ್ತರಿಸಿ ಅಂತ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ, ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿ ಅಂತ. ಅದೇ ರೀತಿ ಇವಾಗ ಕ್ರೊನಾಲಜಿಕಲ್ ಆರ್ಡರ್ ನೋಡಿ, ಆಯಿತಾ? ಅಂದರೆ ಕಾಲಾನುಕ್ರಮ ಪ್ರಶ್ನೆಗಳು. ಇಲ್ಲಿ ಕಾಲಾನುಕ್ರಮದಲ್ಲಿ ಹೇಗೆ ಬರಿಬೇಕಂದ್ರೆ ಒಂದನೇದು ಇಸ್ವಿ ಯಾವುದು ಕಡಿಮೆ ಇರುತ್ತೆ ಅದು ಒಂದನೇದು ಹಾಕಿ ಬರಿಬೇಕು. ಇವಾಗ ಆಪ್ಷನ್ ಅ ಯಾವುದಾಗುತ್ತೆ ಅಂದರೆ ಇಲ್ಲಿ ಇವಾಗ ಯಾವುದು ಇಸ್ವಿ ಕಡಿಮೆ ಇದೆ, ನಮಗೆ ಇಸ್ವಿಗಳು ಗೊತ್ತಿರಬೇಕು. ಇಲ್ಲಿ ಗುಪ್ತ ಶಕೆ ಎಷ್ಟು? 320, ಆಯಿತಾ? ಗುಪ್ತ ಶಕೆ. ಅದೇ ರೀತಿ ಈ ಕರ್ನಾಟಕ ಏಕೀಕರಣ, ಕರ್ನಾಟಕ ಯೂನಿಫಿಕೇಷನ್ ಅಂದ ತಕ್ಷಣ 1956, ಆಯಿತಾ? ಶಿವಾಜಿಯ ಕಿರೀಟಧಾರಣೆ, ಇದಕ್ಕೆ ಆನ್ಸರ್ ಆಗಿರುತ್ತೆ ಇವಾಗ 1674ರಲ್ಲಿ ಆಯಿತು, ಆಯಿತಾ? ಅರಬ್ ಪ್ರವಾಸಿ ಸುಲೇಮಾನ್ ಭೇಟಿ ಇದೇನಾಗುತ್ತೆ, ಆಯಿತಾ? 9ನೇ ಶತಮಾನ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದನೇದು ಏನಾಗುತ್ತೆ ಇವಾಗ? ಇಲ್ಲಿ ನೋಡಿ, ಒಂದನೇದು ಚಿಕ್ಕದಾಗಿ ಶಾಸ ಇದೆ, ಎಷ್ಟು? BC ಗುಪ್ತ ಶಕೆ, ಆಯಿತಾ? 320 ಇದೆ. ಸೊ ಇದು ಒಂದನೇದಾಗುತ್ತೆ. ನೋಡಿ, ಅರಬ್ ಪ್ರವಾಸಿ ಸುಲೇಮಾನ್ ಭೇಟಿ ಅಂದರೆ 9ನೇ ಶತಮಾನ ಅಂತ, ಇದು ಎರಡನೇದಾಗುತ್ತೆ. ಅದೇ ರೀತಿ ಅದಕ್ಕಿಂತ ಸ್ವಲ್ಪ ಇಸ್ವಿಯಲ್ಲಿ ದೊಡ್ಡದಾಗಿರುವಂಥ ಶಿವಾಜಿ ಕಿರೀಟಧಾರಣೆ 1600 ಎಷ್ಟಿದೆ? 74, ಆಯಿತಾ? ಶಿವಾಜಿಯ ಕಿರೀಟಧಾರಣೆ ಇದು ಮೂರನೇದಾಗುತ್ತೆ. 3 ಮಾರ್ಕ್ಸ್ ಬಂತು. ಕೊನೆಯದಾಗಿ ಕರ್ನಾಟಕ ಏಕೀಕರಣ ನೋಡಿ, ಕರ್ನಾಟಕ ಆಗಿರ್ಬೋದು, ಹೀಗೆ ಮೈಸೂರು ಏನು ರೀಸೆಂಟ್ ಇರುತ್ತಲ್ಲ ಅದು 1900 ಮೇಲೇ ಇರುತ್ತೆ, ಅದು ಕೊನೆಯ ಆಪ್ಷನ್ ಆಗಿರುತ್ತೆ, ಆಯಿತಾ? ಇದು ಇವಾಗ ಕರ್ನಾಟಕ ಏಕೀಕರಣ 1956 ಆಗಿರುತ್ತೆ, ಇದು ಕೊನೆಯ ಆಪ್ಷನ್, ಆಯಿತಾ? ಒಂದನೇದು ಗುಪ್ತ ಶಕೆ, ಎರಡನೇದು ಅರಬ್ ಪ್ರವಾಸಿ ಸುಲೇಮಾನ್ ಭೇಟಿ ಎರಡನೇದು, ಆಯಿತಾ? ಒಂದನೇದು ಗುಪ್ತ ಶಕೆ, ಅರಬ್ ಪ್ರವಾಸಿ ಸುಲೇಮಾನ್ ಎರಡನೇದು, ಮೂರನೇದು ಶಿವಾಜಿಯ ಕಿರೀಟಧಾರಣೆ, ನಾಲ್ಕನೇದು ಕರ್ನಾಟಕ ಏಕೀಕರಣ. What is numismatics ಅಂತ ಇಲ್ಲಿ ಪ್ರಶ್ನೆ ಕೇಳಿದರೆ ಇದಕ್ಕೆ ಆನ್ಸರ್ ಆಗಿರುತ್ತೆ ಸ್ಟಡಿ ಆಫ್ ಕಾಯಿನ್. ಅದೇ ರೀತಿ ಮೇನ್ ಆಕ್ಯುಪೇಷನ್ ಆಫ್ ಐರನರ್ಸ್ ಅಂತ ಪ್ರಶ್ನೆ ಕೇಳಿದರೆ ಇದಕ್ಕೆ ಆನ್ಸರ್ ಆಗಿರುತ್ತೆ ಅಗ್ರಿಕಲ್ಚರ್. ಅದೇ ರೀತಿ next question, the founder of Maratha kingdom, ಇದಕ್ಕೆ ಆನ್ಸರ್ ಆಗಿರುತ್ತೆ Shivaji. Identify the correct arrangement of this ಅಂತ ಕೇಳಿದರೆ ಇದಕ್ಕೆ ಆನ್ಸರ್ ಆಗಿರುತ್ತೆ ಆಪ್ಷನ್ ಬಿ ಶಂಕರಾಚಾರ್ಯ ಅದ್ವೈತ್ವ. ಅದೇ ರೀತಿ year was battle of Plassey fought, ಇದಕ್ಕೆ ಆನ್ಸರ್ ಆಗಿರುತ್ತೆ ಫಾಟ್, ಇದಕ್ಕೆ ಆನ್ಸರ್ ಆಗಿರುತ್ತೆ 1747, option is the right answer. ಇವಾಗ ಇಲ್ಲಿ ಮ್ಯಾಚ್ the following question ನೋಡಿ. Dash was the first Veda, ಯಾವುದು? Rigveda. Dash was the greatest king of the Kushanas, Kanishka. Kanishka.
Dash was the master architect of the Taj Mahal? Ustad Isa, ಆಯಿತಾ? Isa, Ustad Isa. Who was the founder of Arya Samaja? Dayanand Saraswati, ಆಯಿತಾ? ದಯಾನಂದ್ ಸರಸ್ವತಿ. ಅದೇ ರೀತಿ dash was the famous as Karnataka Kesari? ಇದಕ್ಕೆ ಆನ್ಸರ್ ಆಗಿರುತ್ತೆ ಗಂಗಾಧರ್ ರಾವ್ ದೇಶಪಾಂಡೆ. ಅದೇ ರೀತಿ ಇವಾಗ ಮ್ಯಾಚ್ the following question ನೋಡಿ. ಜೈನಿಸಮ್, ಇದಕ್ಕೆ ಆನ್ಸರ್ ಆಗಿರುತ್ತೆ ಋಷಭನಾಥ. ಸಮುದ್ರಗುಪ್ತ ಮೌರ್ಯ ಕವಿರಾಜ. ನಾನಾ ಸಾಹೇಬ್ ಕಾನ್ಪುರ್, ಆಯಿತಾ? ನಾನಾ ಸಾಹೇಬ್ ಕಾನ್ಪುರ್. ಅದೇ ರೀತಿ ಇಬ್ರಾಹಿಂ ಆದಿಲ್ ಶಾ, ಕಿತಾಬ್ ಇ ನವರಸ, ರಾಮಕೃಷ್ಣ ಮಿಷನ್, ಸ್ವಾಮಿ ವಿವೇಕಾನಂದ್. ಸೊ ಹೀಗೆ ನಿಮಗೆ ಕ್ವಶನ್ಗೆ ಆನ್ಸರ್ ಆಗಿರುತ್ತೆ, ಆಯಿತಾ? What does the word Mohenjodaro mean? ಇದಕ್ಕೆ ಆನ್ಸರ್ ಆಗಿರುತ್ತೆ ಮೌಂಟ್ ಆಫ್ ಡೆತ್. ಅದೇ ರೀತಿ who wrote Indica? Megasthenes. The who build Madrasa at Bidar? Mohammad Gawan. Who was called Tiger of Mysore? Tipu Sultan, ಆಯಿತಾ? ಅದೇ ರೀತಿ explain KPCC, Karnataka Pradesh Congress Committee answer ಆಗಿರುತ್ತೆ, ಆಯಿತಾ? ಇವಾಗ ಇಲ್ಲಿ ಕ್ರೊನಾಲಜಿಕಲ್ ಆರ್ಡರ್ನಲ್ಲಿ ನೋಡಿ, ಶಿವಾಜಿಯ ಕ್ರೊನೇಷನ್ ಇದು, ಆಯಿತಾ? 1674. Gupta era 320, ಆಯಿತಾ? 320. Suleiman the Arab traveller visited, ಇದಕ್ಕೆ ಆನ್ಸರ್ ಆಗುತ್ತೆ ನೈನ್ತ್ ಕಂಟ್ರಿ, ಆಯಿತಾ? ಕರ್ನಾಟಕ ಯೂನಿಫಿಕೇಷನ್ 1956, ಆಯಿತಾ? ಸೊ ಒಂದನೇದು Gupta era, Suleiman the Arab traveller visited, ಎರಡನೇದು ಶಿವಾಜಿಯ coronation, third one, fourth one unification of Karnataka. So ಇವಾಗ ನೆಕ್ಸ್ಟ್ ಕ್ವಶನ್ ನೋಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಬೋತ್ ಮೇಡಮ್ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳಾಗಿರುತ್ತೆ. ಸಿಂಧೂ ಜನರ ಪ್ರಧಾನ ದೇವತೆ ಅಂದ ತಕ್ಷಣ ಮಾತೃದೇವತೆ. ಶಿವಾಜಿಯ ಕಿರೀಟಧಾರಣೆ ಆದ ವರ್ಷ, ಇದಕ್ಕೆ ಆನ್ಸರ್ ಆಗಿರುತ್ತೆ ಆಪ್ಷನ್ ಬಿ ಶಾಶ 1674. ಅದೇ ರೀತಿ ನೆಕ್ಸ್ಟ್ ಕ್ವಶನ್, ವೇದಗಳಿಗೆ ಹಿಂದಿರುಗಿ ಎಂಬುದು ಇವರ ಪ್ರಸಿದ್ಧ ಕರೆಯಾಗಿತ್ತು, ಸ್ವಾಮಿ ದಯಾನಂದ ಸರಸ್ವತಿ. ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಉಮೇಶ್ ಚಂದ್ರ ಬ್ಯಾನರ್ಜಿಯವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಪ್ರಥಮ ಅಧಿವೇಶನದ ಅಧ್ಯಕ್ಷತೆ ವಹಿಸಿದರು. ನೆಕ್ಸ್ಟ್ ಕ್ವಶನ್, ಬೋತ್ ಮೇಡಮ್ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇರುತ್ತೆ ಇಂಗ್ಲೀಷ್ ವರ್ಷನ್ ಎಲ್ಲ ವಿದ್ಯಾರ್ಥಿಗಳಿಗೆ. ಕ್ಷೇತ್ರ ಎಂದರೇನು? ಇದಕ್ಕೆ ಆನ್ಸರ್ ಆಗಿರುತ್ತೆ ಉಳುಮೆಯ ಭೂಮಿ. ಅದೇ ರೀತಿ ಡ್ಯಾಶ್ ಕನಿಷ್ಕನ ರಾಜಧಾನಿಯಾಗಿತ್ತು, ಇದಕ್ಕೆ ಆನ್ಸರ್ ಆಗಿರುತ್ತೆ ಪುರುಷಪುರ. ಅಲ್ಲಿ ನಾನು ಆನ್ಸರ್ ಕೂಡ ಹಾಕಿದ್ದೇನೆ, ಮಾರ್ಕ್. ಅಕ್ಬರ್ ಸ್ಥಾಪಿಸಿದ ಹೊಸ ಧರ್ಮ ಯಾವುದು? ಇದಕ್ಕೆ ಆನ್ಸರ್ ಆಗಿರುತ್ತೆ ದಿನ್ ಇ ಇಲಾಯಿ. ಅದೇ ರೀತಿ ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆಗೊಳಿಸಿದ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂದ ತಕ್ಷಣ ಇದಕ್ಕೆ ಆನ್ಸರ್ ಆಗಿರುತ್ತೆ ಲಾರ್ಡ್ ವೆಲ್ಲೆಸಿ. ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತ ಇಲ್ಲಿ ನಿಮಗೆ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ ದಾದಾಬಾಯಿ ನೌರೋಜಿ. ಅದೇ ರೀತಿ ನೆಕ್ಸ್ಟ್ ಕ್ವಶನ್, ಇಲ್ಲಿ ಇವಾಗ ಹೊಂದಿಸಿ ಬರೀರಿ ಪ್ರಶ್ನೆಗಳು ನೋಡೋಣ ಸ್ನೇಹಿತರೆ. ಟಾಲೆಮಿ ಅಂದ ತಕ್ಷಣ ಜಿಯೋಗ್ರಫಿ, ಶ್ರೀ ವಿಜಯ ಅಂದ ತಕ್ಷಣ ಕವಿರಾಜ ಮಾರ್ಗ, ರಾಮದಾಸ್ ಅಂದ ತಕ್ಷಣ ಮೊಘಲರ ಕಾಲದ ಪ್ರಸಿದ್ಧ ಸಂಗೀತಗಾರ, ಎರಡನೆಯ ಇಬ್ರಾಹಿಂ ಆದಿಲ್ ಶಾ, ಇದಕ್ಕೆ ಆನ್ಸರ್ ಆಗಿರುತ್ತೆ ಜಗದ್ಗುರು ಬಾದ್ಶಾ. ಅದೇ ರೀತಿ ಟಿಪ್ಪು ಸುಲ್ತಾನ್, ಇದಕ್ಕೆ ಆನ್ಸರ್ ಆಗಿರುತ್ತೆ ಮೈಸೂರಿನ ಹುಲಿ, ಆಯಿತಾ? ಬೋತ್ ಮೇಡಮ್ ಎಲ್ಲ ವಿದ್ಯಾರ್ಥಿಗಳಿಗೆ ಇಶ್ಯೂ ಆಗಿದೆ. ಇವಾಗ ನೆಕ್ಸ್ಟ್ ಕ್ವಶನ್, ಮೌರ್ಯರ ರಾಜ್ಯ ಲಾಂಛನ ಯಾವುದು ಅಂದ ತಕ್ಷಣ ಧರ್ಮಚಕ್ರ. ಕುಡುವೈಲ್ ಎಂದರೇನು? ಅದೃಷ್ಟ.
ಸಿಖ್ಖರ ಪವಿತ್ರ ಗ್ರಂಥ ಯಾವುದು ಅಂದ ತಕ್ಷಣ ಗುರು ಗ್ರಂಥ ಸಾಹೇಬ. ಅದೇ ರೀತಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷ್ ವಿರುದ್ಧ ಏಕೆ ದಂಗೆ ಎದ್ದಳು? ಬೋತ್ ಎಲ್ಲ ವಿದ್ಯಾರ್ಥಿಗಳಿಗೆ ಯಶಸ್ಸು ಆಗ್ತಾ ಇರುತ್ತೆ ಆನ್ಸರ್. ಕರ್ನಾಟಕ ಕೇಸರಿ ಎಂದು ಪ್ರಸಿದ್ಧರಾದವರು ಯಾರು ಅಂದ ತಕ್ಷಣ ಗಂಗಾಧರ್ ರಾವ್ ದೇಶಪಾಂಡೆ. ಅದೇ ರೀತಿ ಇಲ್ಲಿ ನಿಮಗೆ ಎರಡು ಅಂಕದ ಪ್ರಶ್ನೆಯಲ್ಲಿ ಅಬ್ಸರ್ವ್ ಮಾಡಿರ್ಬೋದು ಹೇಗೆ ಇಲ್ಲಿ ನಿಮಗೆ ಕ್ವಶನ್ಸ್ಗಳು ಕೇಳ್ತಾ ಇದ್ದಾರೆ. ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಬರುವ ಭಾರತದ ಯಾವುದಾದರೂ ಎರಡು ಐತಿಹಾಸಿಕ ಸ್ಥಾನಗಳನ್ನು, ಅಂದರೆ ತಾಣಗಳನ್ನು ತಿಳಿಸಿ ಅಂದ ತಕ್ಷಣ ತಾಜ್ ಮಹಲ್ ಮತ್ತು ಕುತುಬ್ ಮಿನಾರ್. ಪ್ಯಾಲೋಲಿಥಿಕ್ ಪದದ ಅರ್ಥ ಏನು? ಹಳೆಯ ಲಿಥಿಕ್, ಆಯಿತಾ? ಅದೇ ರೀತಿ ನೆಕ್ಸ್ಟ್ ಕ್ವಶನ್, ಆಯಿತಾ? ಹಳೆಯ ಶಿಲಾಯುಗ. ಬೌದ್ಧ ಧರ್ಮದ ಪಂಥಗಳನ್ನು ಹೆಸರಿಸಿ ಅಂದ ತಕ್ಷಣ ಹೀನಾಯನ ಮತ್ತು ಮಹಾಯಾನ. ಆರನೆಯ ವಿಕ್ರಮಾದಿತ್ಯನ ಆಸ್ಥಾನ ಕವಿ ಯಾರು? ಅವರ ಕೃತಿಯನ್ನು ಹೆಸರಿಸಿ ಅಂದ ತಕ್ಷಣ ಬಿಲ್ಹನ ಮಹಾಚರಿತಂ ಇದಕ್ಕೆ ಆನ್ಸರ್ ಆಗಿರುತ್ತೆ, ಮಹಾಚರಿತಂ, the Mahavijaya Charitam. ಅದೇ ರೀತಿ ಮೊಹಮ್ಮದ್ ಬಿನ್ ತುಘಲಕ್ ರಾಜಧಾನಿಯನ್ನು ವರ್ಗಾವಣೆ ಮಾಡಿದ್ದಕ್ಕೆ ಯಾವುದಾದರೆರಡು ಕಾರಣಗಳನ್ನು ತಿಳಿಸಿ. ಶಿವಾಜಿಯ ಮೇಲೆ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳನ್ನು ಹೆಸರಿಸಿ ಅಂದ ತಕ್ಷಣ ತಾಯಿ ಜೀಜಾಬಾಯಿ ಮತ್ತು ರಾಮದಾಸ್. ಹೀಗೆ ನಿಮಗೆ ಪ್ರಶ್ನೆಗಳು ಇಂಪಾರ್ಟೆಂಟ್. ಅದೇ ರೀತಿ ಇವಾಗ ಕಾಲಾನುಕ್ರಮ ಪ್ರಶ್ನೆಗಳು ನೋಡೋಣ, ಆಯಿತಾ? ಕಾಲಾನುಕ್ರಮ ಪ್ರಶ್ನೆಯಲ್ಲಿ ಕಳಿಂಗ ಯುದ್ಧ ಇದು ಒಂದನೇದಾಗುತ್ತೆ. ಮಾಣಿ ಗೇಟ್ ಸುಲೇಮಾನ್ ಭೇಟಿ ಇದು ಎರಡನೇದಾಗುತ್ತೆ. ಒಂದನೆಯ ಪಾಣಿಪತ್ ಕದನ ಇದು ಮೂರನೇದಾಗುತ್ತೆ. ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣ. ನೋಡಿ, ಈ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಮರುನಾಮ ಹಿಂಗೆಲ್ಲ ಇವೆಲ್ಲ ಏನು ರೀಸೆಂಟ್ ಆಗಿರುವಂಥ ಇದು ಕೊನೆಯದಾಗಿ ಬರುತ್ತೆ.
ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿತ್ತು ಸ್ನೇಹಿತರೆ, ಇಷ್ಟೇ ಅಭ್ಯಾಸ ಮಾಡಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best. ನಾಳೆ ಎಕ್ಸಾಮ್ ಬರೆಯಕ್ಕೆ ಹೋಗ್ತಿರೋ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best. ಚೆನ್ನಾಗಿ ಅಭ್ಯಾಸ ಮಾಡಿ, ಎಕ್ಸಾಮ್ ಚೆನ್ನಾಗಾಗಲಿ ನಿಮ್ದು ಎಲ್ಲರದು. Thank you so much.